ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಅಧ್ಯಾಯ ಸಂಖ್ಯೆ 2 ಅಂದರೆ ನಿಮ್ಗೆ ಗೊತ್ತಿದೆ ಭಾಗ 2 ಅನ್ನುವಂಥದ್ದು. ಸೊ ಇಲ್ಲಿ PUC ಪ್ರಥಮ ವರ್ಷಕ್ಕೋಸ್ಕರ ಇರುವಂಥ ಒಂದು ಕಂಟೆಂಟನ್ನು ಇವತ್ತು ನಾವು ಡಿಸ್ಕಷನ್ ಮಾಡೋಣ. 2 ಅಂಕದ ಪ್ರಶ್ನೆಗಳನ್ನು ತೆಗೆದುಕೊಳ್ಳೋಣ. ಈ ಚಾಪ್ಟರ್ನಲ್ಲಿ ನಿಮಗೆ ಮುಖ್ಯವಾಗಿ 4 ಪ್ರಶ್ನೆಗಳನ್ನು ಬರುವಂಥ ಸಾಧ್ಯತೆ ಇದೆ. ಅದರಲ್ಲಿ ನಮಗೆ ಎನ್ಯುವಲ್ಗೆ ಒಂದು ಬರುವುದು. ಹಾಗಾಗಿ ನಾವು ಈ 4 ಪ್ರಶ್ನೆಗಳನ್ನು ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು ಚರ್ಚೆ ಮಾಡೋಣ ಸ್ನೇಹಿತರೆ. ಸೊ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi 1776. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೀವು ಈ ವಿಡಿಯೋನ ನೋಡ್ತಾ ಇದ್ದೀರಿ, ನನ್ನ ಕ್ಲಾಸನ್ನು ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಪೂರ್ತಿ ಆಗುವವರೆಗೂ ಕೂಡ ಅದನ್ನು ದಯವಿಟ್ಟು ಆಲಿಸಿ ಸ್ನೇಹಿತರೆ. ಸೊ ಮೊದಲನೇದಾಗಿ ನಾವು ಒಂದೊಂದಾಗಿ ಇವತ್ತು ಕಂಟೆಂಟಿಗೆ ನಾವು ಏನು ಮಾಡೋಣ, ಸೊ ಮೂವ್ ಆಗೋಣ. ಸೊ ಮೊದಲೇ ಪ್ರಶ್ನೆ ಏನಿದೆ ನೋಡಿ, ಸಿಂಪಲ್ ಆಗಿದೆ. ಸೊ ಇಲ್ಲಿಂದ ಇಲ್ಲಿವರೆಗೆ ಇದು ಒಂದು ಕಾನ್ಸೆಪ್ಟನ್ನು ತಗೊಳ್ಬೇಕಾಗತ್ತೆ. ಮೊದಲೇದು ಪಂಚವಾರ್ಷಿಕ ಯೋಜನೆಗಳ ಗುರಿಗಳು ಯಾವ್ಯಾವು ಅಂತ, ಹೌದಾ? ಇಲ್ಲಿ ನಿಮ್ಗೆ ಗೊತ್ತಿದೆ ಪಂಚವಾರ್ಷಿಕ ಅಂತಂದರೆ ಸೊ ಒಂದಿಷ್ಟು ಬ್ರೀಫ್ ಆಗಿ ಮೊದಲಿನ ವಿಡಿಯೋನಲ್ಲಿ ಇದೆ, ಬಟ್ ಆದರೂ ಕೂಡ ಸ್ವಲ್ಪ ಹೇಳಬೇಕಾಗತ್ತೆ. 1950ರ ಹೊತ್ತಿಗೆ ನಾವು ಮೊದಲನೇ ಪಂಚವಾರ್ಷಿಕ ಯೋಜನೆಯನ್ನು ಭಾರತ ದೇಶಕ್ಕೆ ಅದು ತೆಗೆದುಕೊಂಡಿರುವಂಥದ್ದು ನೆನಪಿರಲಿ ನಿಮಗೆ. ಇಲ್ಲಿ 5 ವರ್ಷಗಳ ಕಾಲಾವಧಿಯಲ್ಲಿ ನಾವು ಪೂರ್ವ ನಿರ್ಧಾರಿತವಾಗಿ ಯಾವ ವಲಯಕ್ಕೆ ನಾವು ಎಷ್ಟು ಒಂದು ಉನ್ನತ ಮಟ್ಟದ ಒಂದು ಪ್ರಾಮುಖ್ಯತೆ ಕೊಡಬೇಕು ಅನ್ನುವಂಥದ್ದು, ಯಾವ ಕ್ಷೇತ್ರವಾರು ಅಂದರೆ ಸೊ ವಲಯವಾರು ಅಂತ ಏನು ಕರಿತಾ ಇದ್ವಿ, ಪ್ರಾಥಮಿಕ ವಲಯ, ಮಾಧ್ಯಮಿಕ ವಲಯ, ತೃತೀಯ ವಲಯ. ಸೊ ಆ ವಲಯಕ್ಕೆ ನಾವು ಯಾವ ರೀತಿಯಾಗಿ ಒಂದು ಪ್ರಮುಖವಾದಂಥ ಪ್ರಯಾರಿಟಿ ಕೊಡಬೇಕು ಅನ್ನುವಂಥದ್ದು ಹೇಳುವಂಥದ್ದು. ಅದು ನಾವು ಇವತ್ತು 5 ವರ್ಷಗಳ ಕಾಲಾವಧಿಗೆ ನಾವು ತೆಗೆದುಕೊಂಡುವಂಥ ಒಂದು ಯೋಜನೆಗಳು ಅವು. ಸೊ ನಿಮ್ಗೆ ಗೊತ್ತಿದೆ, 1950ರಿಂದ ಹಿಡ್ಕೊಂಡು 2014ರವರೆಗೂ ಕೂಡ ಪಂಚವಾರ್ಷಿಕ ಯೋಜನೆಗಳು ನಮ್ಮ ಒಂದು ದೇಶದಲ್ಲಿ ಜಾರಿ ಇತ್ತು. ಆದರೆ ಸೊ 2014 ಆದ ನಂತರ ಅಂದರೆ 2015ಕ್ಕೆ ಸೊ ಏನಾಗುತ್ತೆ, ಭಾರತ ಸರ್ಕಾರ ಅದನ್ನು ಏನು ಮಾಡ್ತಾ ಇದೆ, ಸೊ ಅದನ್ನು ಬೇರೆ ಒಂದು ರೀತಿಯಿಂದ ಅಂದರೆ ವಾರ್ಷಿಕ ಯೋಜನೆಗಳನ್ನು ಹೆಸರಿನ ಅಡಿಯಲ್ಲಿ ಅದನ್ನು ತರ್ತಾ ಇರೋದು, ಹೌದಾ? ಸೊ ಮೊದಲಿಂದು ಪಂಚವಾರ್ಷಿಕ ಯೋಜನೆಗಳನ್ನು ಮೊಟಕುಗೊಳಿಸಿ ಸೊ 1 ವರ್ಷದ ಅವಧಿಯ ಒಂದು ನೀತಿ ಆಯೋಗದ ಮೂಲಕ ಹೊಸ ಹೊಸ ಆದಂಥ ಒಂದು ವರ್ಷಕ್ಕೆ ಆಗುವಂಥ ಒಂದು ಯೋಜನೆಗಳನ್ನು ತಂದಿರುವಂಥದ್ದು ನಿಮ್ಗೆ ಗೊತ್ತಿದೆ. ಸೊ ಇದು ನಮ್ಮ ಒಂದು ಇತಿಹಾಸದಲ್ಲಿ ತೆಗೆದುಕೊಂಡಾಗ ನಿಮ್ಗೆ ಗೊತ್ತಾಗುತ್ತೆ. ಇವಾಗ ಏನಂತಂದರೆ ಈ ಪ್ರಶ್ನೆ ಪಂಚವಾರ್ಷಿಕ ಯೋಜನೆಗಳ ಗುರಿಗಳಾವುವು ಅಂತ. ಒಂದು ಯೋಜನೆ ಆಗಬೇಕಾದ್ರೆ ಅದಕ್ಕೆ ಆದಂಥ ಒಂದು ಉದ್ದೇಶಗಳಿರುತ್ತೆ, ಗುರಿಗಳಿರುತ್ತೆ. ಆ ಗುರಿಗಳು ಏನು ಅನ್ನುವಂಥದ್ದು ಸೊ ನಾವು ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ಸೊ ಒಂದೇ ಒಂದು ಕಾನ್ಸೆಪ್ಟ್ ಏನಿದೆ ಅಂದರೆ ಪಂಚವಾರ್ಷಿಕ ಯೋಜನೆ ಮೊದಲ ಗುರಿ ಅಂತಂದರೆ ಸೊ ಬೆಳವಣಿಗೆ ಅನ್ನುವಂಥದ್ದು, ಹೌದಾ? ಭಾಳ ಜನ ನಾವು ಬೆಳವಣಿಗೆ ಮತ್ತು ಅಭಿವೃದ್ಧಿ ಒಂದೇ ಅಂತ ಹೇಳ್ತಾ ಇದ್ದೀವಿ, ಹೌದಾ? ಸೊ ಬೆಳವಣಿಗೆ ಮತ್ತು ಏನಂತಂದರೆ ಅಭಿವೃದ್ಧಿ ಅನ್ನುವಂಥದ್ದು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ, ನೆನಪಿರಲಿ ಸ್ನೇಹಿತರೆ, ಎರಡೂ ಒಂದೇ ಅಲ್ಲ, ಹೌದಾ? ಸೊ ಇಲ್ಲಿ ಬೆಳವಣಿಗೆ ಅನ್ನುವಂಥದ್ದು ಮತ್ತು ಅಭಿವೃದ್ಧಿ ಅನ್ನುವಂಥದ್ದು ಹೇಗೆ ಅಂತಂದರೆ, ಸೊ ಅಭಿವೃದ್ಧಿ ಒಂದು ನಿರ್ದಿಷ್ಟವಾದಂಥ ಸಮಯದವರೆಗೆ ನಡೆಯುವಂಥದ್ದು, ಹೌದಾ? ಉದಾಹರಣೆಗೆ ಒಂದು 10 ವರ್ಷ, 15 ವರ್ಷಗಳ ಕಾಲಾವಧಿಯಲ್ಲಿ ನಾವು ಏನನ್ನ ಮಾಡಬೇಕು ಅನ್ನುವಂಥದ್ದು, ನಮ್ಮ ಗುರಿ ಏನು ಅನ್ನುವಂಥದ್ದು ಅಲ್ಲಿ ಕಾಣಿಸುವಂಥದ್ದು, ಹೌದಾ? ಅದಕ್ಕೆ ನಿರ್ದಿಷ್ಟವಾದಂಥ ಒಂದು ಸಮಯ ಅವಕಾಶ ಇದೆ. ಆದರೆ ಸೊ ಬೆಳವಣಿಗೆ ಅನ್ನುವಂಥದ್ದು ಹಾಗಿಲ್ಲ. ಬೆಳವಣಿಗೆ ಇದೊಂದು ನಿರಂತರವಾದಂಥ ಒಂದು ಪ್ರಕ್ರಿಯೆ ಸ್ನೇಹಿತರೆ, ಹೌದಾ? ಸೊ ಹಾಗಾಗಿ ಬೆಳವಣಿಗೆಗೂ ಮತ್ತು ಅಭಿವೃದ್ಧಿಗೂ ಇರುವಂಥ ವ್ಯತ್ಯಾಸ. ಇಲ್ಲಿ ಬೆಳವಣಿಗೆಯನ್ನು ನಾವು ತೆಗೆದುಕೊಂಡ್ಬೇಕಾದ್ರೆ ಏನು ಹೇಳುತ್ತೆ ಬೆಳವಣಿಗೆ ಅಂದರೆ, ಸೊ ಇಲ್ಲಿ ಒಂದು ದೇಶದ ಅರ್ಥವ್ಯವಸ್ಥೆ ಒಳಗೆ ನಾವು ಏನೆಲ್ಲ ಉತ್ಪಾದನೆ ಮಾಡ್ತಾ ಇದ್ದೀವಿ, ಹೌದಾ? ಆ ಉತ್ಪಾದನೆ ಮಾಡಿದ್ದೆಲ್ಲನೂ ಕೂಡ GDP ಮುಖಾಂತರ ಮಾನದಂಡವಾಗಿ ನಾವು ಅವುಗಳನ್ನು ಇವತ್ತು ಲೆಕ್ಕಾಚಾರಕ್ಕೆ ತಗೊಳ್ತಾ ಇದ್ದೀವಿ. ಹಾಗಾಗಿ ಅದನ್ನು ನಾವು ಇವತ್ತು ಗ್ರೋತ್ ಅಂತೇಳಿ ನಾವು ಅದನ್ನು ಹೇಳ್ತಾ ಇದ್ದೀವಿ. ಹಾಗಾಗಿ ಸೊ ಇದಕ್ಕೇನಂತಂದರೆ ಒಂದು ನಿರ್ದಿಷ್ಟವಾದಂಥ ಅವಧಿ ಒಳಗೆ ನಾವು ಏನನ್ನು ಉತ್ಪಾದನೆ ಮಾಡ್ತಾ ಇದ್ದೀವಿ, ಹೌದಾ? ಅದು GDP ಮುಖಾಂತರ ನಾವು ಅದನ್ನು ಕ್ಯಾಲ್ಕುಲೇಷನ್ಗೆ ತೆಗೆದುಕೊಂಡಾಗ ಅದನ್ನು ನಾವು ಇವತ್ತು ಬೆಳವಣಿಗೆ ಅಂತೇಳಿ ಕರಿಬೇಕಾಗತ್ತೆ. ಅದಾದ ನಂತರ ಆಧುನಿಕೀಕರಣ ಅಂತ ಕರಿತಾ ಇದ್ದೀವಿ. ಆಧುನಿಕೀಕರಣ ಅಂತಂದ್ರೆ ಏನು? ಸೊ ಹೊಸತನವನ್ನು ನಮ್ಮ ದೇಶದ ಒಳಗಡೆ ಏನೋ ಕೃಷಿ ಕ್ಷೇತ್ರ ಆಗಿರ್ಬೋದು, ಕೈಗಾರಿಕೆ ಕ್ಷೇತ್ರ ಆಗಿರ್ಬೋದು, ಹೌದಾ? ಸೊ ಬೇಸಾಯ ಪದ್ಧತಿಯಲ್ಲಿ ಹಳೆಯದಾದಂಥ ಪದ್ಧತಿಗಳನ್ನು ಕೈಬಿಟ್ಟು ಹೊಸತನವನ್ನು ಮೈಗೂಡಿಸಿಕೊಂಡು ಹೆಚ್ಚೆಚ್ಚು ನಾವು ವಸ್ತುಗಳನ್ನು ಉತ್ಪಾದನೆ ಮಾಡೋಕ್ಕೆ ನಮ್ಮಿಂದ ಸಾಧ್ಯ ಆಗುವಂಥದ್ದು. ಅದಕ್ಕೆ ನಮ್ಗೆ ಬೇಕಾಗಿರುವಂಥ ಹೊಸ ತಂತ್ರಜ್ಞಾನದ ಅವಶ್ಯಕತೆ, ಜ್ಞಾನದ ಅವಶ್ಯಕತೆ, ಹೌದಾ? ಇವೆಲ್ಲಗಳನ್ನು ತೆಗೆದುಕೊಂಡು ವಿಜ್ಞಾನ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ನಾವು ಏನು ಮಾಡಬೇಕು, ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆಯನ್ನು ಸಾಧಿಸಬೇಕು ಅನ್ನುವಂಥದ್ದು. ಇದು ನಾವು ಇವತ್ತು ಆಧುನೀಕರಣಕ್ಕೆ ನಾವು ಅದನ್ನು ಹೇಳ್ತೀವಿ, ಹೌದಾ? ಆಧುನೀಕರಣ ಅನ್ನುವಂಥದ್ದು. ಅದಾದ ನಂತರ ಸ್ವಸಾಮರ್ಥ್ಯ ಅನ್ನುವಂಥದ್ದು ಕಾನ್ಸೆಪ್ಟು ಸ್ನೇಹಿತರೆ. ಈ ಸ್ವಸಾಮರ್ಥ್ಯದಲ್ಲಿ ಏನಿದೆ ಅಂದರೆ, ಸೊ ನಮ್ಮ ದೇಶ ಆರ್ಥಿಕವಾಗಿ, ರಾಜಕೀಯವಲ್ಲ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ನಮ್ಮ ಒಂದು ಕಾಲ ಮೇಲೆ ನಾವು ನಿಲ್ಲುವಂಥ ಒಂದು ಪ್ರಯತ್ನ. ಅಂದರೆ ಸೊ ವಿದೇಶಿಗಳಿಂದ ನಮಗೆ ಏನಂತಂದರೆ ಯಾವುದೇ ರೀತಿಯಂಥ ಒಂದು ಆಮದನ್ನು ಮಾಡಿಕೊಳ್ಳದೆ, ಹೌದಾ? ಸೊ ನಮ್ಮ ದೇಶದಲ್ಲಿರುವಂಥ ಸಂಪನ್ಮೂಲಗಳನ್ನು, ಸಂಪನ್ಮೂಲ ಅಂತ ನಿಮ್ಗೆ ಗೊತ್ತಿದೆ, ಮಾನವ ಸಂಪನ್ಮೂಲ ಮತ್ತು ನೈಸರ್ಗಿಕ ಸಂಪನ್ಮೂಲ, ಈ ಎರಡು ಸಂಪನ್ಮೂಲಗಳನ್ನು ಬಳಸಿಕೊಂಡು, ಹೌದಾ? ಸೊ ಆರ್ಥಿಕವಾಗಿ ಸದೃಢವಾಗುವಂಥ ಒಂದು ಪರಿಕಲ್ಪನೆ, ಹೌದಾ? ಅಂದರೆ ಕಚ್ಚಾ ವಸ್ತುಗಳನ್ನು ನಾವೇ ಬಳಸ್ಕೊಂಡು, ನಮ್ಮಲ್ಲೇ ಬಳಸ್ಕೊಂಡು, ಸೊ ಅಲ್ಲಿ ವಸ್ತುಗಳನ್ನು ಉತ್ಪಾದನೆ ಮಾಡಿ ಅವುಗಳನ್ನು ಮಾರಾಟ ಮಾಡುವಂಥದ್ದು, ರಫ್ತು ಮಾಡುವಂಥದ್ದು, ಹೌದಾ? ಸೊ ರಫ್ತು ಬೇಕಾದರೆ ರಫ್ತು ಮಾಡುವಂಥದ್ದು. ಆದರೆ ಆಮದು ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ನಾವು ಸ್ವಲ್ಪ ಎಚ್ಚರವನ್ನು ವಹಿಸಬೇಕಾಗತ್ತೆ ಸ್ನೇಹಿತರೆ, ಹೌದಾ? ಸೊ ಅದಕ್ಕೆ ಸೊ ಲೈಟ್ ವೇಟ್ ಇರುವಂಥದ್ದು, ಅಂದರೆ ಸಣ್ಣ ಸಣ್ಣ ಪ್ರಮಾಣದ ಒಂದು ವಸ್ತುಗಳನ್ನು ಆಮದನ್ನು ಮಾಡಿಕೊಂಡು ನಾವು ಬೃಹತ್ ಪ್ರಮಾಣದ ಒಂದು ಅಭಿವೃದ್ಧಿಯನ್ನು ಪಡಿಸುವಂಥದ್ದು ಒಂದು ಪ್ರಯತ್ನ. ಹಾಗಾಗಿ ಇದು ಏನಾಗುತ್ತಾ ಇದೆ, ಈ ಒಂದು ಕಾನ್ಸೆಪ್ಟು ಸ್ವಸಾಮರ್ಥ್ಯ ಅನ್ನುವಂಥದ್ದು ಹೇಳುತ್ತೆ ಸ್ನೇಹಿತರೆ, ನೆನಪಿರಲಿ. ಅದಾದ ನಂತರ ಸ್ವಾವಲಂಬನೆ ಅಂತ ನೋಡಿ, ನೆನಪಿಟ್ಕೊಳ್ಳಿ ಸ್ನೇಹಿತರೆ. ಸ್ವಾವಲಂಬನೆ ಅಂತಂದರೆ ಏನು ಅಂತಂದರೆ, ಸೊ ಇಲ್ಲಿ ಎರಡು ವರ್ಗಗಳಿದೆ, ಹೌದಾ? ಒಂದು ಶ್ರೀಮಂತರು ಅಂತ ಕರಿತಾ ಇದ್ದೀವಿ, ಒಂದು ಬಡವರು ಅಂತ, ಹೌದಾ? ಇವರು ಇಬ್ಬರ ಆಸೆ ಆಕಾಂಕ್ಷೆಗಳು ಏನಾಗಿದೆ, ಬೇರೆ ಬೇರೆ ಆಗಿದೆ. ಹಾಗಾಗಿ ಈ ಎರಡು ವರ್ಗಗಳ ಹಿತಾಸಕ್ತಿ ವಿಭಿನ್ನವಾಗಿರುವುದರಿಂದ ಆಲ್ರೆಡಿ ನಮ್ಮ ದೇಶದ ಸಂಪತ್ತು ಈ ಎರಡು ವರ್ಗಗಳಾಗಿ ಸರಿಯಾಗಿ ಹಂಚಿಕೆ ಆಗಿರುವುದಿಲ್ಲ, ನಿಮ್ಗೆ ಗೊತ್ತಿದೆ. ನ್ಯಾಷನಲ್ ವೆಲ್ತ್ ಏನಿದೆ ಅಲ್ಲ ಸಂಪತ್ತು, ಅದನ್ನು ಕರೆಕ್ಟಾಗಿ ಯುಟಿಲೈಸ್ ಆಗಿಲ್ಲ, ಅದನ್ನು ಎಲ್ಲರಿಗೂ ಸರಿಯಾಗಿ ಹಂಚಿಕೆ ಆಗಿಲ್ಲ. ಹಾಗಾಗಿ ಸೊ ಇವರಿಬ್ಬರ ಮಧ್ಯದಲ್ಲಿರುವಂಥ ಕಂದರಗಳೇನಿದೆ, ಅಂತರ ಏನಿದೆ, ಅದನ್ನು ಹೋಗಲಾಡಿಸುವ ಒಂದು ಪ್ರಯತ್ನ, ಹೌದಾ? ಸೊ ಬಡವರಿಗೆ ಏನು ಬೇಕು, ಆಹಾರ, ಸೊ ವಸತಿ, ನೆಕ್ಸ್ಟು ಕುಡಿಯುವ ನೀರು, ಆರೋಗ್ಯ, ಶಿಕ್ಷಣ, ಮೂಲ ಶಿಕ್ಷಣ ಇವೆಲ್ಲನೂ ಕೂಡ ಬೇಕು ಸ್ನೇಹಿತರೆ. ಇವುಗಳನ್ನು ಒದಗಿಸುವಂಥದ್ದು, ಹೌದಾ? ಸೊ ಬಡವರನ್ನು ಗುರುತಿಸಿ ಅವರಿಗೆ ಬೇಕಾಗಿರುವಂಥ ಅವಶ್ಯಕತೆಗಳನ್ನು ಫುಲ್ಫಿಲ್ ಮಾಡುವಂಥದ್ದು. ಹಾಗಾಗಿ ಈ ಒಂದು ಕಾನ್ಸೆಪ್ಟ್ ಏನು ಮಾಡ್ತಾ ಇದ್ದೀವಿ, ಅದಕ್ಕೆ ಇದನ್ನು ಸ್ವಾವಲಂಬನೆ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ಸ್ವ ಸಾಮರ್ಥ್ಯನ ನಮ್ಮ ಮೇಲೆ ನಾವೇ ವಿಶ್ವಾಸ ಇಟ್ಕೊಂಡು ಇದು ಮಾಡೋದು. ಸೊ ಈ ಒಂದು ಕಾನ್ಸೆಪ್ಟ್ ಇದೆ, ಹೌದಾ? ಸೊ ಇವುಗಳನ್ನು ನಾವು ಒಂದೊಂದಾಗಿ ನೋಡ್ತಾ ಬರಬೇಕಾಗತ್ತೆ. ಸಮಾನತೆ, ಸಾರಿ ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ಕಾನ್ಸೆಪ್ಟು ರಾಂಗ್ ಆಗಿದೆ, ಸ್ವಾವಲಂಬನೆ ಅಂತ. ಆ್ಯಕ್ಚುಲಿ ಇಲ್ಲಿ ಒಂದು ಪಾಯಿಂಟ್ಸು ಇಕ್ವಿಟಿ ಅಂತ ಬರಬೇಕಾಗತ್ತೆ. ಇಕ್ವಿಟಿ ಅಂತಂದರೆ ಏನು ಅಂತಂದರೆ ನಿಮ್ಗೆ ಗೊತ್ತಿದೆ, ಸಮಾನತೆ ಅನ್ನುವಂಥದ್ದು, ಹೌದಾ? ಇಲ್ಲಿ ಸಮಾನತೆ ಅನ್ನುವಂಥ ಒಂದು ವರ್ಡನ್ನು ಬರಬೇಕಾಗತ್ತೆ. ಸೊ ಇಲ್ಲಿ ಸ್ವಸಾಮರ್ಥ್ಯ ಅಲ್ಲ ಸ್ನೇಹಿತರೆ, ದಯವಿಟ್ಟು ಇದನ್ನು ಸ್ವಲ್ಪ ಕೇರ್ ವಹಿಸಿ, ದಯವಿಟ್ಟು ಕ್ಷಮೆ ಇರಲಿ. ಯಾಕಂದರೆ ಸೊ ಇದು ಏನಾಗುತ್ತೆ, ಪಂಚವಾರ್ಷಿಕ ಯೋಜನೆಗೆ ಇದು ಸ್ವಸಾಮರ್ಥ್ಯ ಅನ್ನುವಂಥದ್ದು ಇಲ್ಲ, ಸ್ವಾವಲಂಬನೆ ಇದೆ ಸ್ನೇಹಿತರೆ. ಸೊ ಇದನ್ನು ಬೇಡ. ಸೊ ಇದ್ರ ಬದಲಿ ನೀವು ಏನು ಮಾಡ್ಕೊಳ್ಳಿ ಅಂದರೆ, ಸೊ ಏನು ಬರ್ಕೋಬೋದು, ಈ ಸ್ವಸಾಮರ್ಥ್ಯನ ತೆಗೆದುಬಿಟ್ಟು ಏನು ಮಾಡೋಣ ಅಂತಂದರೆ ಏನು ಸಮಾನತೆ ಅಂತ ಬರ್ಕೊಳ್ಳೋಣ ಸ್ನೇಹಿತರೆ. ಸಮಾನತೆ ಸ್ವಲ್ಪ ಕರೆಕ್ಷನ್ ಮಾಡಿ, ಸಮಾನತೆ, ಸಮಾನತೆ ಅಂತಲೂ ಕೂಡ ಕರಿತೀವಿ, ಹೌದಾ? ಸಮಾನತೆ ಅಂತ ಹೇಳ್ತೀವಿ ಸ್ನೇಹಿತರೆ, ನೆನಪಿರಲಿ ನಿಮಗೆ ಸಮಾನತೆ ಅಂತ, ಹೌದಾ? ಸೊ ಇಲ್ಲಿ ನನಗೇನಾಯಿತು ಅಂದರೆ, ಸೊ ಇವು ಮೂರುಗಳನ್ನು ಎಕ್ಸ್ಪ್ಲೇನ್ ಮಾಡೋ ಟೈಮಿಗೆ ಅದನ್ನು ಹಾಗೆ ಟೈಪ್ ಮಾಡ್ಕೊಂಡು ಬಿಟ್ಟಿದ್ದೀನಿ, ಅದಕ್ಕೋಸ್ಕರ. ಸೊ ಆನಂತರ ನನಗೆ ಸೆನ್ಸ್ ಆಯಿತು, ಹೌದಾ? ಬೆಳವಣಿಗೆ ಇದೆ, ಕರೆಕ್ಟ್ ಇದೆ, ಆಧುನೀಕರಣ ಇದೆ, ಸಮಾನತೆ ಆಗಬೇಕು ಲಾಸ್ಟ್ ಪಾಯಿಂಟ್, ಸ್ವಾವಲಂಬನೆ ಕರೆಕ್ಟ್ ಇದೆ. ಬಟ್ ಇಲ್ಲಿ ಸ್ವಸಾಮರ್ಥ್ಯ ಅನ್ನುವಂಥದ್ದು ಅಲ್ಲ, ಹೌದಾ? ಇದನ್ನು ಸೊ ಬರಿಬೇಡಿ ಸ್ನೇಹಿತರೆ, ದಯವಿಟ್ಟು ಕ್ಷಮೆ ಇರಲಿ. ಓಕೆ, ಹಾಂ, ನೆಕ್ಸ್ಟ್ ನೋಡಿ, ಸ್ವಲ್ಪ ಮಾಡುವಂಥ ಹರೆ ಬರೆಯಲ್ಲಿ ಸ್ವಲ್ಪ ಎಡವಟ್ಟಾಗುತ್ತೆ ಸ್ನೇಹಿತರೆ, ದಯವಿಟ್ಟು ಕ್ಷಮೆ ಇರಲಿ, ಹೌದಾ? ಎಸ್, ಇವಾಗ ನೋಡಿ ಸ್ನೇಹಿತರೆ, ಎರಡನೇ ಪಾಯಿಂಟ್. ಸೊ ಯಾವುದು ಅಂದರೆ ಸಣ್ಣ ಪ್ರಮಾಣದ ಕೈಗಾರಿಕೆಗಳ ಎರಡು ಪ್ರಯೋಜನಗಳನ್ನು ಬರೆಯಿರಿ ಅಂತ, ಹೌದಾ? ಸೊ ಏನೇನಿದೆ ಅಂತ ನೋಡೋಣ. ಸಣ್ಣ ಕೈಗಾರಿಕೆಗಳು ಹೆಚ್ಚು ಉದ್ಯೋಗ ಅವಕಾಶಗಳನ್ನು ಸೃಷ್ಟಿ ಮಾಡುತ್ತೆ, ಹೌದಾ? ಸೊ ಹೆಚ್ಚು ಉದ್ಯೋಗ ಅವಕಾಶಗಳನ್ನು ಸೃಷ್ಟಿ ಮಾಡುತ್ತೆ ಅಂತ ನೆನಪಿರಲಿ ನಿಮಗೆ. ನೆಕ್ಸ್ಟ್ ಎರಡನೇದು, ಸಣ್ಣ ಕೈಗಾರಿಕೆಗಳು ಆರ್ಥಿಕ ಅಸಮಾನತೆಯನ್ನು ಹೋಗಲಾಡಿಸುತ್ತೆ. ಯಾಕೆ? ಯಾಕಂದರೆ ಇಲ್ಲಿ ಕೃಷಿ ಯಾವುದು ಶ್ರಮಕ್ಕೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡುತ್ತೆ, ಹೌದಾ? ಹಾಗಾಗಿ ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಆರ್ಥಿಕ ಅಸಮಾನತೆಗೆ ಹೋಗಲಾಡಿಸಲಿಕ್ಕೆ ಒಂದು ಕಾರಣ ಆಗುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟ್, ಸಣ್ಣ ಕೈಗಾರಿಕೆಗಳು ಶ್ರಮಸಾಂದ್ರ ಕೈಗಾರಿಕೆ ಅಥವಾ ಶ್ರಮಸಾಂದ್ರ ತಂತ್ರಜ್ಞಾನ ಅಳವಡಿಸಿಕೊಳ್ಳುವುದರಿಂದ ಹೆಚ್ಚು ಉದ್ಯೋಗವನ್ನು ಸೃಷ್ಟಿಯಾಗುತ್ತೆ, ಹೌದಾ? ಹಾಗಾಗಿ ಸೊ ಅದಕ್ಕೆ ಹೆಚ್ಚೆಚ್ಚು ಉದ್ಯೋಗ ಅವಕಾಶಗಳು ಯಾಕಾಗುತ್ತೆ ಅಂದರೆ ಎಲ್ಲರೂ ಕೆಲಸವನ್ನು ಮಾಡೋರೇ ಆಗಿರ್ತಾರೆ, ಶ್ರಮಸಾಂದ್ರವನ್ನು ಅವಲಂಬನೆ ಆಗಿರುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟ್, ಸಣ್ಣ ಕೈಗಾರಿಕೆಗಳು ಸಮತೋಲಿತ ಪ್ರಾದೇಶಿಕ ಅಭಿವೃದ್ಧಿಗೂ ಕೂಡ ಸಹಕಾರಿಯಾಗುತ್ತೆ, ಹೌದಾ? ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಸೊ ಎಲ್ಲೆಲ್ಲಿ ಹಿಂದುಳಿದ ಇರುತ್ತೆ ಅಲ್ಲ, ಆ ಪ್ರದೇಶಗಳು ಕೂಡ ಮುಂದೆ ತರಕ್ಕೆ ಪ್ರಯತ್ನ ಮಾಡ್ಬೋದು ಅಂತ. ಹಾಗಾಗಿ ಇದು ಕರೆಕ್ಟ್ ಆಗಿದೆ ಸ್ನೇಹಿತರೆ. ಎಸ್, ಸೊ ನೆಕ್ಸ್ಟ್ ಒನ್ ನೋಡಿ, ಯಾವುದು ಅಂದರೆ ಕೈಗಾರಿಕೆ ವಲಯವನ್ನು ಸುಧಾರಿಸಲು ಸರ್ಕಾರವು ಏಕೆ ಮಹತ್ವದ ಪಾತ್ರ ವಹಿಸಿತು ಅಂತ, ಏನೆಲ್ಲ ಮಾಡುತ್ತು ಅಂತ. ಸೊ ಅದರಲ್ಲಿ ಒಂದನೇ ಪಾಯಿಂಟ್ಸ್ ನೋಡಿ, ದೇಶದ ಆರ್ಥಿಕ ಬೆಳವಣಿಗೆ ಸಾಧನೆ, ಹೌದಾ? ಸೊ ನೆಕ್ಸ್ಟ್ ದೇಶದಲ್ಲಿ ಉದ್ಯೋಗ ಅವಕಾಶಗಳ ಸೃಷ್ಟಿ, ರಾಷ್ಟ್ರೀಯ ಆದಾಯವನ್ನು ಹೆಚ್ಚಿಸುವುದು ಮತ್ತು ಸಣ್ಣ ಕೈಗಾರಿಕೆಗಳಿಗೆ ಮಹತ್ವ ನೀಡುವ ದೃಷ್ಟಿಯಿಂದ ಸರ್ಕಾರ ಕೈಗಾರಿಕಾ ವಲಯದಲ್ಲಿ ಸುಧಾರಣೆಯನ್ನು ಜಾರಿಗೆಗೊಳಿಸಿತು. ಇದ್ರೊಳಗೆ ನಿಮ್ಗೆ ಸಣ್ಣ ಕೈಗಾರಿಕೆಗೆ ಸಂಬಂಧಪಟ್ಟಂಥ ಒಂದು ಕೈಗಾರಿಕೆ ಒಂದು ಇದು ಇದೆ, ನಿಮ್ಗೆ ಗೊತ್ತಿದೆ 1948 ಅಂತ, ಹೌದಾ? ಕೈಗಾರಿಕೆ ಒಂದು ಸಂಬಂಧಪಟ್ಟಂಥ ಒಂದು ಕಾಯ್ದೆ ಇದೆ, ಅದನ್ನು ಬರುವಂಥ ಅವಶ್ಯಕತೆ ಇಲ್ಲ, ನಿಮ್ಗೆ ಗೊತ್ತಿರಲಿ ಅಂತ ಹೇಳಿದೆ ಅಷ್ಟೇ. ಸೊ ಇದು ಒಂದು. ನೆಕ್ಸ್ಟ್ ನೋಡಿ, ಲಾಸ್ಟ್ ಒಂದು ಕಂಟೆಂಟ್ ಇದೆ ಸ್ನೇಹಿತರೆ, ಇದು ಯಾವುದು ಅಂತಂದರೆ ಕೋಟಾ ಮತ್ತು ಸುಂಕಗಳ ಒಂದು ಅರ್ಥವನ್ನು ತಿಳಿಸಿ ಅಂತ, ಹೌದಾ? ಕೆಲವು ಸಲ ಇದನ್ನು ವ್ಯತ್ಯಾಸ ಅಂತ ಕೇಳ್ಬೋದು, ಕೇಳಿದ್ರೆ ಅಂತ ತೊಂದರೆ ಇಲ್ಲ. ಒಂದು ಕಡೆ ಸುಂಕ ಅಂತ ಬರೀರಿ, ಇನ್ನೊಂದು ಕಡೆ ಕೋಟಾ ಅಂತ ಹಾಕಿ, ಏನಿದೆ ನೋಡಿ. ಸೊ ಫಸ್ಟ್ ಒನ್ ಸುಂಕ ಅಂದರೆ ಏನಂತ ನೋಡೋಣ. ದೇಶವು, ಹೌದಾ, ಸ್ವದೇಶಿ ಕೈಗಾರಿಕೆಗಳನ್ನು ರಕ್ಷಿಸಲು ಆಮದು ಮಾಡಿಕೊಳ್ಳುವ, ಹೌದಾ, ಆಮದು ಮಾಡಿಕೊಂಡು ವಸ್ತುಗಳ ಮೇಲೆ ವಿಧಿಸುವ ಒಂದು ತೆರಿಗೆಯನ್ನು ಸುಂಕ ಅಂತ ಕರಿತೀವಿ. ಸುಂಕ ಮೀನ್ಸ್ ಮತ್ತೇನಿಲ್ಲ, ಟ್ಯಾಕ್ಸ್ ರೀ, ಹೌದಾ? ಸೊ ಅಂದರೆ ಏನು, ದೇಶ ಇದೆ ಭಾರತ ದೇಶ. ಸೊ ಏನಾಗ್ತಾ ಇದೆ ಅಂದರೆ ಸ್ವದೇಶಿ ಸರ್ಕಾರ ಸ್ವದೇಶಿ ಕೈಗಾರಿಕೆಗಳನ್ನು ರಕ್ಷಣೆ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಆಮದಾಗುವಂಥ ಒಂದು ವಸ್ತುಗಳೇನಿದೆಯಲ್ಲ ಅದ್ರ ಮೇಲೆ ಜಾಸ್ತಿ ಸುಂಕ ಹಾಕೋದು, ಟ್ಯಾಕ್ಸ್ ಹಾಕೋದು. ಆವಾಗ ಬರುವಂಥದ್ದು ಹರಿವು ಕಡಿಮೆ ಆಗುತ್ತೆ, ಹೌದಾ? ಸೊ ಅದಕ್ಕೆ ಆ ಒಂದು ಹರಿವನ್ನು ಕಡಿಮೆ ಮಾಡೋಕ್ಕೋಸ್ಕರ, ಇಂಪೋರ್ಟ್ ಕಡಿಮೆ ಮಾಡೋಕ್ಕೋಸ್ಕರ ಮಾಡಿರುವಂಥ ಒಂದು ಈ ಒಂದು ಸುಂಕದ ವ್ಯವಸ್ಥೆ, ಹೌದಾ? ನೆಕ್ಸ್ಟ್ ನೋಡಿ ಕೋಟಾ, ಹೌದಾ? ಸೊ ಕೋಟಾ ಅಂದರೆ ಏನಾದ್ರು ವಿದೇಶಿಗಳಿಂದ ಆಮದಾಗುವ ವಸ್ತುಗಳ ಪ್ರಮಾಣವನ್ನು ನಿಗದಿಪಡಿಸುವುದನ್ನು ಕೋಟಾ ಎನ್ನುತ್ತೇವೆ. ಅಂದರೆ ಎಷ್ಟು ಪ್ರಮಾಣ ನಾವು ಕೋಟಾ ತಗೋಬಹುದು ಅಂತ, ಹೌದಾ? ನಿಮ್ಗೆ ಗೊತ್ತಿದೆ ಪ್ರೈವೇಟ್ ಕೋಟಾ ಅಂತ, ಮ್ಯಾನೇಜ್ಮೆಂಟ್ ಕೋಟಾ ಇವೆಲ್ಲ ನೋಡಿರ್ತೀರಿ, ಹೌದಾ? ಅದೇ ಥರ ಇಲ್ಲಿ ಏನಾಗ್ತಾ ಇದೆ ಅಂದರೆ ವಿದೇಶದಿಂದ ಆಮದಾಗುವಂಥ ಒಂದು ವಸ್ತುಗಳ ಪ್ರಮಾಣವನ್ನು ಡಿಸೈಡ್ ಮಾಡುವಂಥದ್ದು, ನಿಗದಿಪಡಿಸುವುದಕ್ಕೆ ನಾವು ಇವತ್ತು ಕೋಟಾ ಅಂತ ಕರಿತೀವಿ. ಸೊ ಇದು 2 ಅಂಕಕ್ಕೆ ಇರೋದ್ರಿಂದಾಗಿ ಇಷ್ಟು ಬರೆದ್ರೆ ಸಾಕಾಗತ್ತೆ ಸ್ನೇಹಿತರೆ. ಇಷ್ಟು ಇವತ್ತಿನ ಕಂಟೆಂಟು ಸ್ನೇಹಿತರೆ, ಹೌದಾ? ಭಾಳ ಕಡಿಮೆ ಅಂತ ಅನಿಸಿದ್ರು ಕೂಡ ಕಂಟೆಂಟ್ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ನೀವು ಇದನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಸೊ ನನ್ನ YouTube channels Economics Ravi 1776 ಅಂತ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ, ಸೊ ಅವರು ಮೊದಲನೇದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಕೂಡ ಇದನ್ನು ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.